Chitradurga ಜಿಲ್ಲೆಯ ಚಳ್ಳಕೆರೆ ತಾಲೂಕಿನ ಮೋದೂರು ಕಾವಲು ಎಸ್ಸಿ ಕಾಲೋನಿ ಹತ್ತಿರ ಕೆಎಸ್ಆರ್ಟಿಸಿ ಬಸ್ ಸೆಪ್ಟೆಂಬರ್ ಆರನೇ ತಾರೀಕು ಶುಕ್ರವಾರ ಬೆಳಗ್ಗೆ ಎಂಟರಿಂದ ಹತ್ತರ ಸಮಯದಲ್ಲಿ ತಪ್ಪಗೊಂಡನಹಳ್ಳಿಯಿಂದ ಮೇದೂರು ಕಾವಲು ಎಸ್ಸಿ ಕಾಲೋನಿ ಮುಖಾಂತರ ಚಳ್ಳಕೆರೆ ಮಾರ್ಗವಾಗಿ ಚಲಿಸುವ ಈ ಬಸ್ಗೆ ನಿತ್ಯ ಶಾಲಾ ಕಾಲೇಜು ವಿದ್ಯಾರ್ಥಿಗಳು, ವಯಸ್ಸಾದ ವೃದ್ಧರು ಬಸ್ ನಿಲುಗಡೆಗೆ ಕೈ ಅಡ್ಡಗಟ್ಟಿದರೂ ಸಹ ನಿಲ್ಲಿಸದೆ ಪ್ರಯಾಣಿಕರನ್ನ ಧಿಕ್ಕರಿಸಿ ನಿಲುಗಡೆ ಮಾಡದೆ ಹೋಗುತ್ತಿರುವ ದೃಶ್ಯ ತಡವಾಗಿ ಬೆಳಕಿಗೆ ಬಂದಿದೆ. ಬಸ್ನೇ ನಿಲ್ಲಿಸದೆ ಹೋಗುವುದರಿಂದ ಬೆಳಗ್ಗೆ ಸಮಯದಲ್ಲಿ ಶಾಲಾ ಕಾಲೇಜು ವಿದ್ಯಾರ್ಥಿಗಳು, ರೈತರು, ಕೂಲಿ ಕಾರ್ಮಿಕರು, ಆಸ್ಪತ್ರೆಗೆ ಹೋಗುವ ರೋಗಿಗಳಿಗೆ, ವೈದ್ಯರಿಗೆ, ಚಳ್ಳಕೆರೆ ಕೋರ್ಟ್ ಕಚೇರಿ ಕೆಲಸಗಳಿಗೆ ಹೋಗುವವರಿಗೆ ಇದರಿಂದ ತುಂಬಾನೇ ತೊಂದರೆ ಉಂಟಾಗಿದೆ. ಇತ್ತ ಸರ್ಕಾರ ಬಹುದಿನಗಳ ಬಸ್ ಬೇಡಿಕೆಯನ್ನ ಒಂದೆಡೆ ಈಡೇರಿಸಿ ಸಾರ್ವಜನಿಕರಲ್ಲಿ ಖುಷಿ ತಂದಿದ್ದಾದರೂ ಇತ್ತ ಅನಾನುಕೂಲ ಬಸ್ ಚಾಲಕ ನಿರ್ವಾಹಕರು ತುಂಬಾನೇ ಮಾಡುತ್ತಿದ್ದಾರೆ ಎಂದು ದೂರಲಾಯಿತು. ಈ ಮಾರ್ಗದ ಬಸ್ ತಪ್ಪಿದರೆ ಶಾಲಾ ಕಾಲೇಜು ಮಕ್ಕಳು, ವಯಸ್ಸಾದವರು ಸುಮಾರು ಎಂಟರಿಂದ ಹತ್ತು ಕಿಲೋಮೀಟರ್ ದೂರದ ಮುಂದೆ ನಡೆದು ಬೇರೊಂದು ಬಸ್ಗೆ ಪ್ರಯಾಣ ಬೆಳೆಸುವ ಅನಿವಾರ್ಯತೆ ಎದುರಾಗುತ್ತದೆ. ಈ ಬಗ್ಗೆ ಸ್ಥಳೀಯ ಶಾಸಕರು, ಸಾರಿಗೆ ಸಚಿವರು ಹಾಗೂ ಕೆಎಸ್ಆರ್ಟಿಸಿ ಅವರು ಸೂಕ್ತ ಕ್ರಮ ವಹಿಸಿ ಇಂತಹ ಚಾಲಕ ಹಾಗೂ ನಿರ್ವಾಹಕರ ವಿರುದ್ಧ ಶಿಸ್ತು ಕ್ರಮ ಜರುಗಿಸಿ ಅಮಾನತು ಮಾಡಿ ತಕ್ಕ ಪಾಠ ಕಲಿಸಬೇಕಾಗಿದೆ ಎಂಬುದು ಗ್ರಾಮಸ್ಥರ ಒತ್ತಾಯ ಆಗಿದೆ. Manjunath, N K S T V four news, Parashurampura.